ವೇಷವಾಟಿಕೆ ತಂದೋರು ಯಾರು? ಗಂಡ್ಸು. ಸೂಳೆ ಅಂತ ಬೈಯೋದ್ ಯಾರ್ಗೆ? ಹೆಣ್ಣಿಗೆ. ವಿಧವಾ ಆಚರಣೆ ತಂದೋರು ಯಾರು? ಗಂಡ್ಸು. ಮುಂಡೆ ಅಂತ ಬೈಯೋದ್ ಯಾರ್ಗೆ? ಹೆಣ್ಣಿಗೆ. ಹೆಣ್ಣಿನ ಅಂದಾನ ಹೊಗಳಿದ್ಯಾರು? ಗಂಡ್ಸು. ವಯ್ಯಾರ್ಗಿತಿ ಅನ್ನೋದ್ ಯಾರಿಗೆ? ಹೆಣ್ಣಿಗೆ. ಗಂಡು ಕುಲ ಹೆತ್ತವ್ರು ಯಾರು? ಹೆಣ್ಣು. ಅಮ್ಮನ್ ಅಂತ ಬೈಯೋದ್ ಯಾರು? ಗಂಡ್ಸು. ಥು, ನನ್ ಮಕ್ಳಲ್ಲೇ ಬೈಯೋಕ್ ನಿಂತ್ರೆ ನಿಮ್ಗಿಂತ ಎರಡ್ ಕೈ ಮೇಲ್ ನಾವು. ಆದ್ರೆ ಹೆತ್ತು ಕರಳು ನಮ್ಮದು. ದಂಡಂ ದಶಗುಣಂ ಅನ್ನೋ ಕಾಲ ನೀವೇ ತಂದ್ಕೊಂಡಿದ್ದು. ಸಾಯ್ರಿ ನನ್ ಮಕ್ಳ ಹೊಡಸ್ಕೊಂಡು.
ಗುಲಾಬಿ ಗ್ಯಾಂಗು.
ರಂಗಪಯಣದ ಹೊಸ ನಾಟಕ ಗುಲಾಬಿ ಗ್ಯಾಂಗ್. ನಾಟಕದ ರಂಗರೂಪ ಪ್ರವೀಣ್ ಸೂಡ, ಪ್ರಸಾದನ ಶ್ರೀಯುತ ಜೈರಾಜ್, ಬೆಳಕು ರಂಗನಾಥ್, ನಾಟಕದ ವಿನ್ಯಾಸ, ಸಂಗೀತ ನಿರ್ದೇಶನ ಮತ್ತು ನಿರ್ದೇಶನ ರಾಜ್ಗುರು ಹೊಸಕೋಟೆ. ಜುಲೈ ಮೂವತ್ತೊಂದನೇ ತಾರೀಕು ಸಂಜೆ ಏಳಕ್ಕೆ ಈ ನಾಟಕದ ಪ್ರದರ್ಶನವಿದೆ. ನೀವೆಲ್ಲ ಬರ್ತೀರಾ ಎಂಬ ನಿರೀಕ್ಷೆಯಲ್ಲಿ ನಾವು ರಂಗಪಯಣ. ನಮಸ್ಕಾರ.